ಕೆಲವು ಗಂಟೆಗಳ ನಂತರ ಏರೋಪ್ಲೇನ್ ಕ್ರ್ಯಾಶ್ ಆದ ಮೇಲೆ ಹನಿಮೂನಿಗೆ ಬಂದ ಕುಟುಂಬ ಈ ಸ್ಥಿತಿಯಲ್ಲಿದೆ.
आ, आ, ये क्या हुआ रे हमको? आ, आ, सिंगापुर को देखने आए तो यहाँ तो आ, आ, ये क्या हुआ? ರಾಮ ರಾಮ ರಾಮ್ ರಾಮ್. ಆ, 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 ये कौन रे? ಏ ಲಡ್ಕಿ, ಹುಡುಗಿ ಹುಡುಗಿ. ಹಾ, ಯಾರದು ಯಾರದು ನಾನು ಕರೀತಾ ಇರೋದು? ಹಾ, ಅಂದ್ರೆ ನಾನು ಸತ್ತೋಗ್ಬಿಟ್ಟಿದ್ದೀನಿ. ಹಾ, ನಾನು ಆ ಜನ್ಮದಿಂದ ಈ ಜನ್ಮಕ್ಕೆ ಬಂದ್ಬಿಟ್ಟಿದ್ದೀನಿ. ಯಾರ್ರೀ ನೀವು? ಯಾರು? ಬೆಹನಾ ಬೆಹನಾ, ಉಠೋ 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 ಮಾ. ಶಿಲ್ಪ ಶಿಲ್ಪ ಬೆಹನಾ.
ಯಾರು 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 ನೀವು?
ಶಾಂತಕ್ಕ ಬೆಹನಾ, ಹಮ್ ಫಾತಿಮಾ. ಯಾಕೆ ನಿಮಗೆ ತಲೆಗೆ ಪೆಟ್ಟು ಬಿದ್ದುಬಿಟ್ಟಿದೆ? ಹಾ, ನಾವು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ನೀನು ಫಾತಿಮನ? ಹಾಂ, ನನಗೆ ಗೊತ್ತಿಲ್ಲ. ಹಾಂ, ನಾನು ಸತ್ತು ಬಿಟ್ಟಿದ್ದೀನಾ? ಹಾಂ, ಬೇರೆ ಜನ್ಮನ ನಂದು. ರಾಧಾ, ರಾಧಾ.
ಯಾರು ನೀವು? ಹಾ, ಡುಮ್ಮಿ ಆಂಟಿ, ನೀವು ಯಾರು?
ಏ ರಾಧಾ, ನಾನು ನಿಮ್ಮ ಅತ್ತಿ ಕಣೇ.
ಅತ್ತಿನಾ? ಯಾವ ಅತ್ತಿ?
ಹಾಂ, ನಿನ್ನ ಗಂಡನ ಅಮ್ಮ.
ಅಂದರೆ ಹ್ಞೂ ನನಗೆ ಮದುವೆ ಆಗಿತ್ತಾ?
ರಾಧಾ, ಏನಾಗಿದೆ ನಿನಗೆ? ನಿನಗೆ ಮದುವೆನೇ ಆಗಿದೆ, ಇಷ್ಟು ಜನ ನಿನ್ನ ಫ್ಯಾಮ್ಲಿಯವರು ಇವರು. ಏನಾಗಿದೆ ನಿನಗೆ?
ಐ ಅತ್ತೆ ನೀವಾ? ಅಂದರೆ ನಾನು ಸತ್ತಿಲ್ವಾ? ಈ ಜನ್ಮದಲ್ಲೂ ನೀವೇನಾ ಅತ್ತೆ?
ರಾಮ್, ಶಿಲ್ಪಾ, ರಾಜ್, ಎದ್ದೇಳ್ರು, ಎದ್ದೇಳ್ರಿ.
ಐ, ಈ ಡುಮ್ಮಿ ಆಂಟಿ ನೋಡು ಎಷ್ಟು ಚೆನ್ನಾಗಿದ್ದಾಳೆ. ಕಣ್ಣ ಕಣ್ಣ ಸಲಿಗೆ ಸಲಿಗೆ ಸುಲಿಗೆ ನೀನಿನ್ನು ನನಗೆ. ಡುಮ್ಮಿ ಆಂಟಿ, ಡುಮ್ಮಿ ಆಂಟಿ.
ಅಯ್ಯೋ ರೀ, ಏನಾಯಿತು? ಯಾಕೆ ಹಿಂಗೆ ಆಡ್ತಿದ್ದೀರಾ? ಯಾಕೆ ತಲೆ ತುಂಬ ಪೆಟ್ಟು ಬಿದ್ದುಬಿಟ್ಟಿದೆಯಾ?
ಆ, ನನಗೆ ರೀ ಅಂತ ಕರಿತಿದೆಯಲ್ಲ, ಯಾರು ನೀನು? ಯಾರು ನೀನು? ದೇವತೆ, ಈ ಕಾಡಿನ ರಾಣಿಯೇ?
ಅಯ್ಯೋ ರೀ, ನಾ ಏನು ಕಾಡಿನ ದೇವತೆಯಾ? ಹೆಂಗೆ ಕಾಣಿಸ್ತಾ ಇದ್ದೀನಿ? ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಂಡಿರುವಂಥ ಹೆಂಡತಿ ನಾನು. ಗೌಡ್ರೆ, ಎಚ್ಚರ ಮಾಡ್ಕೊಳ್ಳಿ, ಎಚ್ಚರ.
ಆ, ನೀನು ನನ್ನ ಹೆಂಡ್ತಿನ? ಅಂದ್ರೆ ನಾ ಸತ್ತಿಲ್ವಾ? ಮತ್ತೇನಾ? ಈ ಜನ್ಮದಲ್ಲೂ ನೀನೇನಾ ನನ್ನ ಹೆಂಡತಿ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।